So ನಮಸ್ಕಾರ ಎಲ್ರಿಗೂ, welcome back to my YouTube channel. I B P S clerical exams last date ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಜುಲೈ ಆಗಿತ್ತು. ಆದರೆ ಇವಾಗ ಡೇಟ್ನ ಎಕ್ಸ್ಟೆಂಡ್ ಮಾಡಲಾಗಿದೆ. So I B P S clerical ಎಕ್ಸಾಮ್ಸ್ಗೆ ಇನ್ನೂವರೆಗೂ ಯಾರು ಕೂಡ ಅಪ್ಲೈ ಮಾಡಿಲ್ಲ, ಸೊ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನೋಡ್ತಿದ್ರೆ ಕಮೆನ್ಸ್ಮೆಂಟ್ ಇದೇ ಜುಲೈ ತಿಂಗಳ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ online registration. Closure of registration application ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಡೇಟ್ ನೀವು ಆನ್ಲೈನ್ ಅಪ್ಲೈ ಮಾಡೋದಕ್ಕೆ. ಅದೇ ಥರ closure for editing application details ಅದು ಕೂಡ ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಡೇಟ್. ಮತ್ತು ನೀವು last date for printing your application August ಹನ್ನೆರಡನೇ ತಾರೀಕಿಗೆ ನೀವು ಪ್ರಿಂಟಿಂಗ್ ಪ್ರಿಂಟ್ ಮಾಡ್ಕೊಳ್ಬೋದು, ನಿಮ್ಮದು ಅಪ್ಲಿಕೇಶನನ್ನು ಪ್ರಿಂಟ್ ತೆಗೆದುಕೊಳ್ಬೋದು. ಸೊ ಆನ್ಲೈನ್ ಪೇಮೆಂಟ್ ನಿಮಗೆ ಲಾಸ್ಟ್ ಡೇಟ್ ಇದೇ ತಿಂಗಳ ಟ್ವೆಂಟಿ ಏಯ್ಟ್ ಅಂದರೆ ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. So I B P S clerical ಎಕ್ಸಾಮ್ಸ್ಗೆ ಇನ್ನೂವರೆಗೂ ಯಾರು ಕೂಡ ಅಪ್ಲೈ ಮಾಡಿಲ್ಲಲ್ಲ, so W W W dot I B P S dot in ಅನ್ನೋ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಮೊಬೈಲಲ್ಲಾದ್ರೂ ಕೂಡ ನಿಮ್ಮ ಇದನ್ನು ಅಪ್ಲಿಕೇಶನನ್ನು ಅಪ್ಲೈ ಮಾಡ್ಬೋದು. ಸೊ ನೀವು ಮೊಬೈಲಿಂದ ಅಪ್ಲೈ ಮಾಡಬೇಕಂದ್ರೆ ಅದಕ್ಕೆ ಆಟೋ ರೊಟೇಟ್ ಅಂತ ಇರುತ್ತಲ್ಲ, ಸೊ ಮೇಲ್ಗಡೆ ಪೋರ್ಟ್ರೇಟಲ್ಲಿ ಆಟೋ ರೊಟೇಟ್ ಅಂತ ಮಾಡಿದರೆ ಮಾತ್ರ ನಿಮಗೆ ಲ್ಯಾಂಡ್ಸ್ಕೇಪಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಹಾಗೆ ನೀವು ಮೊಬೈಲಿಂದನೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಇನ್ನೋರ್ಗೂ ಈ ಚಾನಲ್ಗೆ ಯಾರ್ಯಾರು ಹೊಸಬರಾಗಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾದಲ್ಲಿ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ಥರ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಎಲ್ಲ ಎಂಡಲ್ಲಿ ನಿಮಗೆ ಇದರಲ್ಲಿ ಪ್ಲೇಲಿಸ್ಟ್ ಇರುವಂಥ ವೀಡಿಯೋಸ್ಗಳನ್ನು ಕೂಡ ಹಾಕಿರ್ತೀನಿ. ಸೊ ಇನ್ನೋರ್ಗೂ ಯಾರು ಕೂಡ ಆ ವೀಡಿಯೋಸ್ಗಳನ್ನೆಲ್ಲ ನೋಡಿಲ್ಲ, ತಪ್ಪದೆ ಆ ವೀಡಿಯೋಸ್ಗಳನ್ನು ನೋಡಿ ಮತ್ತು ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.